ವೀಕ್ಷಕರ, a1 kannada news HAVERI, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ನಗರಸಭಾ ಆಡಳಿತ ಕೈಗೆತ್ತಿಕೊಂಡಿದ್ದ ಡಾಂಬರೀಕರಣವನ್ನು ಈಗಾಗಲೇ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥ ಘಟನೆ ರಾಣೆಬೆನ್ನೂರಿನ ಕುರುಬಗೆರೆಯಲ್ಲಿ ನಡೆದಿರ್ತಕ್ಕಂಥದ್ದು. ನಗರಸಭಾ ಅಧಿಕಾರಿಗಳ ಜೊತೆ ಪ್ರಕಾಶ್ ಬುರುಡಿಕಟ್ಟಿ ಮತ್ತು ಪರಮೇಶಣ್ಣ ಗುಳನ್ನವರು ಕೆಲ ಕಾಲ ಮಾತಿನ ಚಕಮಕಿ ನಡೆದಿರ್ತಕ್ಕಂಥ ದೃಶ್ಯಾವಳಿಗಳು ವೀಕ್ಷಕರೇ ಒಮ್ಮೆ ನೋಡಿ.
ಈಗ ಗಟಾರದಿಂದ ಒಳಗೆ ಗಟಾರದ ವಾಲ್ ಇದ್ದ ಹೊರಗೆ ಏನದಾವಲ್ರಿ, ಅವು ಅಷ್ಟು ಒಡಸಂತ ಮೊನ್ನೆನೇ ಹೇಳೇನಿ, ಈಗೂ ಹೇಳಕತ್ತೇನೆ ನಿಮಗೆ. ಹೌದ್ರಾ? ಈಗ ಅಲ್ಲೆಲ್ಲ ಕ್ಲಿಯರ್ ಆಗೈತಿ. ಈಗ ಇಲ್ಲಿ ಗಂಗರೋಣಿದ್ದ ಇತ್ತಾಗ ಅಷ್ಟ ಅದನ್ನ ಕ್ಲಿಯರ್ ಮಾಡ್ರಲ್ಲ.
ಕ್ಲಿಯರ್ ಮಾಡ್ರಿ, ಎಲ್ಲ ಕರೆಕ್ಟ್ ಆಗಿ ಆಕತಿ.
ಮತ್ ನಿಮಗೆ ಮುನ್ಸಿಪಾಲ್ಟಿಗೆ ನಿಮಗೆ ತೆಗಿಯ ಗಟರದ ಈ ಕಡೆ ತೆಗಿಯಕ್ ಅಧಿಕಾರ
ಆಗಂಗಿಲ್ಲ.
ಯಾಕೆ ತೆಗಿದ?
ಇಂಥವೆಲ್ಲ ಸಣ್ಣ ಪುಟ್ಟ ಮತ್ತೆ ಏಸಿರ್ತಾವ.
ವಾಲ್ ವಾಲಿ ಮುಚ್ಚಿನ ವಾಲ್ ಮುಚ್ಚಿ ತೆಗಿ, ಗಟಾರದ ಈ ಕಡೆ ಓಟ್ ತೆಗಿ ನೀನು, ಮತ್ತ ಅವ್ ಮಾಡ್ಕೊಂತ ಬೇಕಾರ.
ನಿನಗೆ ಅಲ್ಲಪ್ಪ, ಮೊನ್ನೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿನ್ ಜೊತೆಗೆ ಬಿಡ್ತಾನೆ, ನೀ ಒಡದ್ ತೆಗಿ, ಡ್ಯಾಮೇಜ್ ಆದ್ರೆ ಹಿಂದ್ಬಿಟ್ಟು ಅವ್ರ ಕಡೆ ಮಾಡಿಸ್ತಾನೆ ಅಂತ ಹೇಳಿದ್ನಿಲ್ಲ.
ಇಲ್ಲ, ನೀವು ಲೇಬರಿಗೆ ಕರೀರಿ.
ಅಲ್ಲಿ ಬಿಡ್ರಿ ಬಿಡಪ್ಪ, ಉಗ್ಗೇರೋಣಿ ಹತ್ರನ ಬಿಟ್ಟಿವಿ.
ಇರೋದ ಹದಿನೈದು ಫುಟ್ ರೋಡ್ ಐತಿ, ನೀವ್ ಮಾಡಿರಲ್ಲಿ ಏ ನಮ್ ಮುನ್ಸಿಪಾಲ್ಟಿ ಬಿಟ್ರೆ ಬಿಡ, ನೀವೇ ಕೇಳ್ತೀರಿ ಅಂತ ಏನ್ ನೋಡಿ ಇಲ್ಲ ಓಟ್ ಅಕ್ಕಿ ಕೊಟ್ಟು ತಗೋರಿ ತಾವ್ ಎಲ್ಲ ಹೊರಗೆ ಹೋಗೋವಿ ಮನಿ ಮಾಡ್ಕೊಂಡು
ಏ ಬಾ ಇಲ್ಲಿ, ಏ ಏ ಅಣ್ಣ, ಏ ಅಣ್ಣ ಬಾ ಇಲ್ಲಿ. ನೋಡಿಲ್ಲಿ, ಇಲ್ಲಿ ತೆಗ್ದಿದೆ, ಇಲ್ಲಿ ಇಲ್ಲಿ ಮಠ ತೆಗ್ದಿದೆ. ಸುಮ್ಮನೆ ಹಂಗ ಏನೇನಾರ ಮಾಡಿ ಎಲ್ಲೆಲ್ಲಿ ಐತೆ ಅಲ್ರಿ, ಎಲ್ಲೆಲ್ಲಿ ಎಲ್ಲಿ ಕೆದರ್ತೈತಿ ಅಲ್ಲಿ ಕದರ್ಬೇಡ್ರಿ, ಒಟ್ಟು ಕ್ಲೀನಾಗಿ ಮಾಡ್ರಿ.
ಈ ಕಡೆ ರೋಡ್ ಮಾಡ್ರಿ.
ಅದನ್ನ ಬಿಟ್ಟು ಸುಮ್ಮನೆ ಹಂಗ ಹೆಂಗ್ ಬೇಕ ಎಲ್ಲಿ ನಿಮಗೆ ಸ್ಥಳ ಸಿಗ್ತೈತೆ ಅಲ್ಲಿ ಮಾಡ್ರಿ.
ಗಟಾರ ಬಿಟ್ಟು ಐದೈದು ಫುಟ್ ಹೊರ ಬಿಟ್ಕೊಂಡು ನೀವು ರೋಡ್ ಮಾಡಿದ್ರೆ ಕೊನೆಗೆ ಅಡ್ಡಾಡೋದು ಬೇಡ ನಾವು.
ಅದನ್ನ ಯಾರು ಕೇಳ್ಬೇಕಂದ್ರ
ಈಗ ನಮ್ದು ಒಂದೇ ವಿಚಾರ, ಈಗ ಸ್ಪಷ್ಟವಾಗಿ ಹೇಳ್ತಾನೆ, ಇದು ಗಾಡಿ ಇಲ್ಲಿದ ಹೋಗಲ್ರಿ, ಮತ್ತದ್ ಮಾಡಕ್ ಹೋಗ್ಬೇಡ್ರಿ. ಅದನ್ನ ಮಾಡಿದ ಮ್ಯಾಕನ ಅದನ್ನ ಮಾಡ್ರಿ.
ಇದು ಒಂದ ಗಾಡಿ ಗಾಡಿನ ಅದನ್ನು ಕೊಡೋದಲ್ಲ ಅವ.
ಏ ಅದಲ್ಲ, ಇದು ಒಂದೇ ಗಾಡಿ ಹೋಗ್ಲಿ, ಅದು ಗಾಡಿ ಬರಂಗಿಲ್ಲ.
ಏ ಹನುಮಂತ, ಹಂಗ ಬೇಡ, ಕೆಲಸ ಮಾಡ್ಲಿ, ಪೂರ್ತಿ ಕೇಳ.
ಮತ್ತೆ ತೆಗೀರಿ ಓಟ್ ಗಟರದ ಈ ಕಡೆ ಇದ್ದಾವ.
ಹೇಳ್ರಿ, ಮತ್ತೀಗ ಅದನ್ನ ಬಿಟ್ರಿ ಅಂದ್ರೆ ಮತ್ತೆ ಅದು ಆಗಲ್ಲ.
ಅದನ್ನ ಈಗ ಕೇಳಲ್ಲೇ ಕಮಿಷನರ್ ಎ ಡಬಲ್ ಅವರು ಬರ್ತಾರ, ಹೌದಾ?
ಹಾ,
ಮೇಡಮರ ನೀವು ಡಂಬರ್ ಹಾಕ್ರಿ ಬೇಡ ಅಲ್ಲ ಹಾಕ್ತೀರಿ.
ಅಣ್ಣ, ಅವ್ರು ಬೇರೆ ಕಡೆ ಅದಾರಣ್ಣ, ವಿಚಾರ ಮಾಡ್ರಿ.
ಮತ್ ಇದು ಓಟ್ ಗಟರದ ಈ ಕಡೆ ತೆಗೆದ್ಮೇಲೆ ಡಂಬರ್ ಚಾಲು ಮಾಡಿ, ಅಲ್ಲಿ ಮಾಡಿ ಡಂಬರ್ ತೆಗಿಲ್ಲ.
ಈಗ ಏನ ಇದು ಇದ್ದಿದ್ದು
ಏ ಹನುಮಂತಣ್ಣ ಹನುಮಂತಣ್ಣ ಹಾಕ್ಲಿ, ಹಾಕಕ್ ಬಿಡಲ್ಲ, ಆದ್ರೆ ಇದು ಓಟ್ ತೆಗಿಬೇಕು, ಹೊರಗೆ ತೆಗೆದು ಆಮೇಲೆ ಡಂಬರ್ ಹಾಕ್ಲಿ.
ಈಗ
ಈಗ ಕೇಳಲ್ಲ, ಡಂಬರ್ ಅಲ್ಲಿ ಮಟ ಹೋಗೋದಲ್ಲ.
ಈಗ ಸಂಬಂಧಪಟ್ರ ಬಂದಾರಲ್ಲಣ್ಣ, ನಾ ಏನಂತಾನೆ, ಈಗ ಒತ್ತುವರಿ ಏನದಾವಲ್ಲ ಅವ್ನ್ ತೆಗಿಲಿ, ತೆಗೆದ ಕೆಲಸ ಸ್ಟಾರ್ಟ್ ಮಾಡ್ಲಿ.
ಇರೋ ಡಂಬರ್ ಇಲ್ಲಿ ಏನು ಕೆಲಸ ಹಚ್ಚಿದ್ರೆ ಐತಿ, ಇಲ್ಲಿ ಅಲ್ಲಿಗೆ ಒಂದ್ ಇಂಚು ಮುಂದೆ ಹೋಗಕ್ ಬಿಡಲ್ಲ ನಾವು.
ಅಲ್ಲಿಂದ ಬ್ಯಾಡ್ರಿ,
ಒತ್ತುವರಿ ತೆಗೀರಿ ಓಟನ, ಒತ್ತುವರಿ ತೆಗೆದ್ಮೇಲೆ ಡಂಬರ್ ಹಾಕ್ಲಿ, ಅಲ್ಲಿ ಮಾಡಿ ಡಂಬರ್ ಹಾಕಕ್ ಬಿಡಲ್ಲ.
ಅಲ್ಲಿಂದ ಈ ಕಡೆಗೆ ಅಷ್ಟ, ಈ ಕಡೆಗೆ ಅಷ್ಟ.
ಇಲ್ಲ ಇಲ್ಲ
ಹಾ, ಇಲ್ಲಿಂದ ಇತ್ತಾಗ ಏನಿದೆ ಆಯ್ತು, ಇಲ್ಲಿಂದ
ಇಲ್ಲಿಂದ ಇತ್ತಾಗ ಆತ ಹೋಗಲ್ಲ ಮೇಡಮ್,
ನಮಗೆ
ಪೂರ್ತಿ ಕ್ಲಿಯರ್
ಈ
ಅಲ್ಲಿ ಕೆಲಸ ಹಚ್ಚಿಂದ
ಮಾಡ್ಕೊಳ್ರಿ,
ರೋಡ್ ಇತ್ತಾಗ ಬರ್ಬೇಕ.
ಮುಂದ್ ಮಾಡೋದ ಮುಂದಿಂದ
ಇಲ್ಲಿಂದ ಪೂರ್ತಿ ಇಲ್ಲಿಂದ ಕ್ಲಿಯರ್ ಮಾಡ್ಕೊಳ್ರಿ ಮೇಡಮರ, ಮೇಡಮರ ಚಲೋ ಮಾಡ್ರಿ, ಇದು ಕ್ಲಿಯರ್ ಮಾಡ್ಕೊಳ್ರಿ, ಅದನ್ನ ಬಿಡ್ರಿ ಅಷ್ಟ.
ಬಂದು ನೀವು ಇವು ಒತ್ತುವರಿ ತೆಗೆದ್ಮೇಲೆ ಡಂಬರ್ ಹಾಕಿ ಚಾಲು ಮಾಡೋದು, ಚಾಲು ಮಾಡಿ ಮತ್ತೆ ಮತ್ತೆ ಒತ್ತುವರಿ ತೆಗೆದ್ಮೇಲೆ ಹತ್ತ ಆಗಂಗಿಲ್ಲ, ಹತ್ತ ಆಗಂಗಿಲ್ಲ, ಒಂದ್ ಇಂಚ್ ಆಗಂಗಿಲ್ಲ. ಈಗ ಈ ಬ್ರಿಡ್ಜ್ಗೆ ಹಾಕ್ಬೇಕ.
ಇಲ್ಲ, ಇಲ್ಲಿ ಏನ್ರ ಹಾಕ್ ಮಾಡ್ಕರ್ಲಿ ಅವ್ರ, ನಮಗ್
ಆಯ್ತು,
ಮತ್
ಸಂಬಂಧ ಇಲ್ಲ.
ಈಗ ಹೇಳಕ್ ಬಿಡ್ರಿ, ಮುಗಿದು.
ಅಲ್ಲಲ್ಲ ನಮ್ದು ಐತಲ್ಲ ಈ ಪೂಲ್ ಐತಲ್ಲ, ಈ ಪೂಲ್ ಹಾಕೋದು ಆ ಕಡೆ ಹಾಕಂಗಿಲ್ಲ,
ಇಲ್ಲ, ಅಲ್ಲಿ ಏನ್ರ ಮಾಡೋದು ಪೂರ್ತಿ ಮಾಡೋದಿತ್ತಂದ್ರ ಅಲ್ಲಿ ಮಾಡಿ ಬಂದ್ರ ಅಲ್ಲಿ
ಅದ ಅದ ಅಷ್ಟ ಅಷ್ಟ.
ಅದಾದ್ಮೇಲೆ ಅದನ್ನ ಹಾಕ್ಬೇಕ.
ಇದನ್ನ ಹೋರ್ ಹಿಂದ್ ಹೋರ್ ಅತ್ಲಾಗ ಇಲ್ಲಿ ಓಟ್
ಈಗ ನೋಡ್ರಿ, ಆ ಕಡೆಗೆ ಬರಂಗಿಲ್ಲ ನೋಡ್ರಿ, ಈ ಕಡೆಗೆ ಅಷ್ಟ ಮಾಡ್ಕೊಳ್ರಿ ನೀವು.
ಒಂದ್ ಇಂಚು ಹೋಗಂಗಿಲ್ಲ.
ಆಮೇಲೆ ಕಂಪ್ಲೀಟ್ ಮಾಡಿ.
ಸಿಡಿ ಇದೆಯಲ್ಲ, ಸಿಡಿದ ಈ ಕಡೆ ಹಾಕ್ಬೇಕ. ನೀವು ಮತ್ತ ಅದ ಮುಂದ ಮಕ್ಕ ಮುಂದ್ ಮಕ್ಚೌರ ಮಾಡಿ ಹಿಂದ್ ಗಡ್ಡ ಹಚ್ಚಂಗಿಲ್ಲ, ಹಿಂದ್ ಗಡ್ಡ ಹಚ್ಚ ಮಾಡಿ ಮುಂದ್ ಮಕ್ಚೌರ ಮಾಡ್ರಿ. ನಮ್ದು ಇದು ಕುರುವೀರಿ ಭಾಷೆ ತಪ್ಪು ತಿಳ್ಕೊಬ್ಯಾಡ್ರಿ. ಹಾ.
ನಾಳೆ ಕಮಿಷನರ್ ಎ ಡಬಲ್ ಬಂದು ಅವನ್ ಕಾಂಟ್ರಾಕ್ಟರ್ ಜೊತೆಗೆ ಮಾತಾಡಿ ಯಾವಾಗ ಕೆಲಸ ಹಚ್ತಾರ ಅಂತಂದು ಇಲ್ಲಿ ವಾಗ್ದಾನ ಮಾಡಿ ಹೋಗ್ಬೇಕ್ರಿ. ಅವ್ರಿಗೆ ಬರಾಕ್ ಹೇಳಿ, ನಾಳೆ ಬರಾಕ್ ಹೇಳ್ಬೇಕ್ರಿ ಅವ್ರು ಎಲ್ಲೇ ಇದ್ರು.
ಅಲ್ಲಣ್ಣ, ವಾಗ್ದಾನ ಅಂದ್ರ ಮೂರ್ ದಿನ, ಐದ್ ದಿನ, ಹತ್ತು ದಿನ ಇಷ್ಟ, ಏನ್ ತಿಂಗಳ ಗಟ್ಲೆ ಅಲ್ಲ. ಅದನ್ನ ಮಾತಾಡ್ರಿ.
ಅದು ಏನಾಗೈತೆ ಹೇಳ್ರಿ, ನಮ್ಮ ಹೊಲ ನಮ್ಮ ದಾರಿ ಅನ್ನಂಗ್ ನಾವ ನಮ್ಮ ರೋಡ್ಗೆ ನಾವ ಮಣ್ಣು ಹಾಕಿನ ಪರಿಸ್ಥಿತಿ ಬಂದೈತದ.
ಇವತ್ತು ಒಂದು ಸೈಕಲ್ ಮೋಟರ್ ಹೋದ್ ಕಟ್ಟಾಗೈತಿ, ಪರಿಸ್ಥಿತಿ ಆಗೈತಿ.
ಏನಾಗೈತ್ರಿ, ನಾವ ಟ್ರಿಪ್ ತಗೊಂಬಂದ್ ಆಗ ಕಡಿ ಏನ್ ಬೇಕ ಮಣ್ಣು ಅಲ್ಲಿ ಹಾಕತಿ.
ಇಲ್ಲ ನಗರಸಭೆಗೆ ಇದು ಸೇರಿಲ್ಲ ಅಂತ ಬರೋದ್ರ ಕೊಡ್ರಿ, ನಾವು ಬೆಳ್ಕೊಂಡು ಗ್ರಾಮ ಪಂಚಾಯತಿ ವಕೀಲರಿಗೆ ಕೇಳ್ತೀವಿ.
ಹಂಗಾರ ಬರೆದ್ ಕೊಟ್ರ ಹತ್ಲಾಗ ನಾವು ಕೇಳೋದ ಬಿಡ್ತಾವ ನಿಮ್ಮನ್ನ, ರೋಡ್ ಮಾಡೋದ ಬೇಡ.
ಹೌದ್ರಿ ಮೇಡಮ್, ಇಡೀ ರಾಣೆಬೆನ್ನೂರು ಇಡೀ ರಾಣೆಬೆನ್ನೂರು ತುಂಬಾ ರೋಡ್ ಆಗ್ಯಾವ. ಎಲ್ಲಿ ಬೇಕಲ್ಲಿ ಪೇವರ್ ಪೇವರ್ಸ್ ಹಾಕ್ತೀರಿ, ಇಲ್ಲಿ ಯಾಕೆ ಹಾಕಂಗಿಲ್ಲ ನೀವು ಪೇವರ್ಸ್? ನಾವೇನ್ ಮತ್ತಾರಲ್ಲ, ನಗರಸಭೆ ಸಂಬಂಧಪಟ್ರಲ್ಲ ನಾವು.
ಈಗ ಕೇಳ್ರಿ ಕೇಳ್ರಿ ಕೇಳ್ರಿ, ಈಗ ಪೇವರ್ಸ್ ಹಾಕೋದು ಅಂದ್ರೆ ಹೆಂಗ? ಮೂವತ್ ಫುಟ್ ರೋಡ್ ಇರ್ತೈತಿ, ನಾಲ್ಕೂವರೆ ಮೀಟರ್ ಡಾಂಬರ್ ಹಾಕಿ ಆ ಕಡೆ ಈ ಕಡೆ ಹಾಕ್ತಾರ. ಇಲ್ಲಿ ಆ ಪ್ರಾವಿಷನ್ ಇಲ್ಲ.
ಮೇಡಮ್, ದೊಡ್ಡಪೇಟೆ ದೊಡ್ಡಪೇಟೆಗೆ ಏನು ಹೊಸ ಏರಿಯಾ ಹಳೆ ಏರಿಯಾ ಅದು?
ಹೌದಾ? ಕೇಳಲ್ಲಿ, ಡ್ರೈನ್ ಟು ಡ್ರೈನ್ ಹಾಕ್ಯಾರ.
ದೊಡ್ಡಪೇಟೆ ಹೊಸ ಏರಿಯಾ ಹಳೆ ಏರಿಯಾ ಅಷ್ಟೇ ಹೇಳ್ರಿ ನನಗೆ.
ಹಲೋ,
ಹೊಸ ಏರಿಯಾನ ಹಳೆ ಏರಿಯಾನ ಮೇಡಮ್? ನಾ ಉತ್ತರ ಕೊಡ್ರಿ ನೀವು.
ಅಲ್ಲಿ ಮೂರು
ದೊಡ್ಡಪೇಟೆ ಹಳೆ ಏರಿಯಾನ ಹೊಸ ಏರಿಯಾನ?
ಅಲ್ಲಿ ರೋಡ್ ಬಿಡ್ತೈತಿ, ಆಮೇಲೆ ಡಾಂಬರ್ ಕಮ್ಮಿ ಇಟ್ರ, ಡಾಂಬರ್ ಕಮ್ಮಿ ಐತಿ.
ಇಲ್ಲಿ ಅರವತ್ತು ಫುಟ್ ರೋಡ್ ಅದ ಮಾಡ್ರಿ.
ಈಗ ನಾವು ಡ್ರೈನ್ ಟು ಡ್ರೈನ್ ಡಾಂಬರ್ ಹಾಕಕತ್ತೇವಿ, drain to drain ಡಾಂಬರ್ ಹಾಕಕತ್ತೇವಿ.
ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ, side pipe line side ಬಿಡ್ರಿ, ಸೈಡ್ ಪೇವರ್ಸ್ ಹಾಕ್ರಿ.
ಈಗ ಅವ್ರ ಗ್ಯಾಪ್ ಇಟ್ಟಾಕ ಈಗ ಇದನ್ನ ಸತಿಗೆ ಹಾಕಿಸಿದ್ರ ಮೇಲೆ ಡಾಂಬರ್ ಆಗ್ತೈತಿ. ಈಗ ಇದನ್ನ ಹಾಕ್ಲಿಲ್ಲ ಅಂದ್ರೆ ಸಮಸ್ಯೆ ಹೌದಾ? ಇದನ್ನ ಡಾಂಬರ್ ಹಾಕಿ ಮುಟ್ಟಿ ಮೇಲೆ ಮತ್ತೆ ಪೇವರ್ಸ್ ಹಾಕ್ಸಂತ ಅವಶ್ಯಕತೆ ಏನೈತಿ? ರೋಡ್ ಇರೋದ ಸಣ್ಣದು, ಮತ್ ಪೇವರ್ಸ್ ಹಾಕಿದ್ರ ಸರ.
ರೋಡ್ ನಾ ಕರ್ಕೊಂಡ್ ಹೋಗಿ ತೋರಿಸ್ತೇನೆ ಅವ್ರಿಗೆ.
ಈಗ ಅವ್ನ್ ಚೆನ್ನಾರೆಡ್ಡಿ ಯಾವಾಗ ಕರೆಸ್ತೀರಿ ಸರ?
ಮೇಡಮ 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 ರೋಡ್ ಎಷ್ಟು ಫುಟ್ ಅದಾವ? ಆ ಕಡೆ ಈ ಕಡೆ ಪೈಪ್ ಲೈನ್ ಈಗ ಮೂರ್ ಮೂರ್ ಫುಟ್ ಬಿಡ್ರಿ, ಕಾಂಕ್ರೀಟ್ ಮಾಡ್ರಿ, ಡಂಬರ್ ಮಾಡ್ರಿ, ಸೈಡ್ ಪೇವರ್ಸ್ ಹಾಕಿ. ಯಾಕೆ ನಮ್ಮ ನಮ್ಮ ಏರಿಯಾಕ್ಕೆ ಯಾಕೆ ಪೇವರ್ ಪೇವರ್ಸ್ ಹಾಕಂಗಿಲ್ಲ ನೀವು?
ಅಲ್ಲ, ಇಲ್ಲಿ ಮೇಡಮ್ ಅವ್ರ ಕೈ ಕೊಡ್ತಾನೆ, ಒಂದ್ ನಿಮಿಷ ಮಾತಾಡಿ.
ನಮ್ಮ ಏರಿಯಾಕ್ಕೆ ಯಾಕೆ ಪೇವರ್ಸ್ ಹಾಕಂಗಿಲ್ಲ ಮಾಡಕತ್ರಿ?
ನಾಳೆ ಬರ್ತಾರ, ನಾಳೆ ಅವ್ರಿಬ್ರು ಬರಕ್ಕೆ.
ಬರ್ರಿ, ದೊಡ್ಡಪೇಟೆ ಹಾಕ್ಯಾರ, ಗೋಳೆ ರೋಣೆ ಹಾಕ್ಯಾರ, ಬರ್ರಿ ತೋರಿಸ್ತೇನೆ ನಾನು. ಬಿಡಿ, ಹೊಸ ಏರಿಯಾ ಹಾಕಿಲ್ಲ ಅಂತ ತೋರ್ಸು.
ಹದಿನೈದು ಫೂಟ್
ಈಗ ನಮ್ದು ಹಳೆ ಗಟ್ರ ವಾಲ್ ಏನೈತಲ್ಲ, ಅಲ್ಲಿದ್ದ ಇತ್ಲಾಗ ಏನಂತ ತಕರ್ರಿ.
ಒಟ್ಟು ತಕ್ಕಂದ ಡಂಬರ್ ಹಾಕ್ರಿ, ಡಂಬರ್ ಹಾಕ್ರಿ, ಕಾಂಕ್ರೀಟ್. ಮೇಡಮ ಮೇಡಮ ಮೇಡಮ್ ರೇ, ಡಂಬರ್ ಹಾಕ್ರಿ, ಡಂಬರ್ ಹಾಕ್ರಿ, ಕಾಂಕ್ರೀಟ್ ಹಾಕ್ರಿ, ಕಾಂಕ್ರೀಟ್ ಹಾಕ್ರಿ, ಪೇವರ್ಸ್ ಹಾಕ್ರಿ, ಪೇವರ್ಸ್ ಹಾಕ್ರಿ. ಇಲ್ಲ ಒಡಿಸ್ ಕೈ ಬಿಡ್ರಿ, ಏನು ಮಾಡ್ಬೇಡ್ರಿ, ಅದನ್ನ ಕಾಯಿ ಬಿಡ್ರಿ, ಗುಂಡಿ ಹೊಡ ಕೈ ಬಿಡ್ರಿ, ಹಂಗಡ್ಯಾಡಿ ಹಿಂದೆ ಅಡ್ಡಾಡಿ.
ಇಲ್ಲ ಗುಂಡಿ ಹೊಡಿಸ್ ಕೈ ಬಿಡ್ರಿ ಅತ್ಲಾಗ ಹಂಗ ಅಡ್ಡಾಡ್ತಾವ ಅತ್ಲಾಗ ಇಲ್ಲಿ ಮಟ ಅಡ್ಡಾಡಿ. ನಾವ್ ಇವತ್ತಿನ ನಿನ್ನೆದಲ್ಲ ಮೂರ್ ವರ್ಷ ಆತ್ ನೋಡಕ್.
ಬೆನ್ನೂರು ನಗರಸಭೆ ವ್ಯಾಪ್ತಿಗೆ ಇವು ಎರಡು ಏರಿಯಾ ಸಂಬಂಧಪಟ್ಟವು. ಇದಕ್ಕಿಂತ ಇದು ರೋಡ್ ಹಾಳಾಗೈತಿ, ಮೊದ್ಲು ಈ ರೋಡ್ ಮಾಡ್ರಿ ಅಂತಂದೇಳಿ ನಾವೆಲ್ಲ ಸ್ಟ್ರೈಕ್ ಮಾಡಕತ್ತೀವಿ.
ನೀವು ಒಂದ್ ರೌಂಡ್ ಬರ್ರಿ ಬೇಕಂದ್ರೆ ಅಲ್ಲಿ ಬಂದು ರೋಡ್ ತೋರಿಸ್ತೇವೆ.
ಹಾಂ ಸರಿ ಸರಿ. ಆದ್ರೆ ಅಷ್ಟಾದ್ಮೇಲೆ ಇಲ್ಲ ಇದ್ದಿದ್ದ ಈ ಕಡೆ ರೋಡ್ ಮಾಡಲಿ, ಇದನ್ನ ಇನ್ನೊಬ್ರು ಕಾಂಟ್ರಾಕ್ಟ್ ಐತೆ ಅಂತಂದು ಈ ವಾರ್ಡ್ ಮೆಂಬರ್ ಬಂದು ಹೇಳಿದ್ರು ಆತಂತ ಹೇಳಿ. ಆದ್ರೆ ನಮ್ಮ ಅನಿಸಿಕೆಯನ್ನು ಗಟಾರ ದಂಡಿಂದ ಗಟಾರ ದಂಡಿಗೆ ಏನೋ ಅವ್ರು ಮುಂದಿಂದ ಬೆಳೆಸಂದ್ರೆ ಅದನ್ನ ಒಡೆದು ತೆಗೆದು ಗಟಾರ ದಂಡಿಗೆ ಡಂಬರ್ ಮಾಡ್ರಿ, ಇಲ್ಲ ಪೆವರ್ಸ್ ಹಾಕ್ರಿ, ಇಲ್ಲ ಕಾಂಕ್ರೀಟ್ ಹಾಕ್ರಿ, ಯಾವ್ದಾರ ಮಾಡ್ರಿ. ಒಟ್ಟು ಗ ಮುನ್ಸಿಪಾಲ್ಟಿ ಹತ್ತು ಮುನ್ಸಿಪಾಲ್ಟಿ ಅಕೋರ್ ಮಾಡ್ಕೊಂಡ್ರೆ ಒಡೆದು ತೆಗೆದು ಅದನ್ನ ಡಂಬರ್ ಮಾಡಿ ಆಮೇಲೆ ರೋಡ್ ಜನರಿಗೆ ಸಾರ್ವಜನಿಕ ಅಡ್ಡಾಡ್ ಕೊಡ್ರಿ ಅಂತ ನಮ್ಮ ಅನಿಸಿಕೆ.
ಇದ್ರ ಸಂಬಂಧ ನಾವು ನಗರಸಭೆಯಲ್ಲಿ ಮನವಿ ಕೊಟ್ಟಿದ್ವಿ. ಆ ಕಡೆ ಭಾಳ ಸಾಕಷ್ಟು ಹಾಳಾಗಿದೆ ಬೆನ್ಕುಂಕೊಂಡು ರೋಡು ಮತ್ತು ಬೈಪಾಸ್ ರೋಡು ಎಲ್ಲ. ಸೊಪ್ಪಿನಪೇಟೆ ಎಲ್ಲ ಜನರು ಅಲ್ಲಿ ನರಕ ಯಾತನೆ ಅನುಭವಿಸ್ತಾರ ಅಂತಂದು ನಾವು ಮನವಿ ಕೊಟ್ಟಿದ್ವಿ. ಆ ಮನವಿಯನ್ನ ಸ್ಪಂದನೆ ಮಾಡಿದೆ. ಈ ಸರಿಯಾದಂಥ ಚಲೋ ಇರೋಂಥ ರೋಡನ್ನು ಡಾಂಬರೀಕರಣ ಮಾಡಕತ್ತಾರ. ಅದಕ್ಕೆ ಜನರು ಇವತ್ತು ಈ ಭಾಗದಲ್ಲಿ ಜನರು ಆಕ್ರೋಶಗೊಂಡು ಈ ಸರಿ ಇದ್ದ ಜಾಗ ರೋಡ್ ಮಾಡಕತ್ತೀರಿ, ಇಲ್ಲಿ ಸರಿ ಇಲ್ಲದ ಜಾಗ ಯಾಕೆ ಮಾಡಕತ್ತಿಲ್ಲ ಅಂತ ಪ್ರಶ್ನೆ ಮಾಡಿ ಇವತ್ತಿನ ದಿವಸ ಸ್ಥಳಕ್ಕೆ ಆ ಮೆಂಬರು ಮತ್ತು ಇಂಜಿನಿಯರು ಬಂದು ಈ ನಮಗೆ ಹೇಳಿದಾರ. ಆ ಜಾಗ ಆ ಕಡೆ ಭಾಗದ ಕೆಲಸ ಹಚ್ಚ ಇದು ಮುಂದಿನ ಮಾಡೋದಿಲ್ಲ, ಈಗ ಹಿಂದಿಂದ ಈ ಕಡೆಯಿಂದ ಮಾಡ್ತೇವೆ ಅಂತ ಹೇಳ್ಯಾರ. ನಾವು ಅದಕ್ಕೆ ಎಲ್ಲ ಇಲ್ಲಿರ್ತಕ್ಕಂಥ ಸ್ಥಳೀಕರು ಅದರ ಒಂದು ಒಪ್ಪಂದದ ಮೇರೆಗೆ ಈ ಕೆಲಸವನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು, ನಂತರ ಆ ರೋಡ್ ಮಾಡಬೇಕಾದ್ರೆ ಇದು ಮಾಡ್ಬೇಕಂತ ಹೇಳೇವಿ. ಅದಕ್ಕೆ ಒಪ್ಕೊಂಡಿದಾರ. ಎಲ್ಲರೂ ಒಪ್ಕೊಂಡ ನಂತರ ಈ ಪ್ರತಿಭಟನೆಯನ್ನು ಹಿಂಪಡೆದಾರ.
ಯಾರು ಲಗ್ನ ಪತ್ರ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಏ ಅಣ್ಣ ನಿಮ್ಮ ಮನಿ ರೋಡ್ ಸರಿ ಇಲ್ಲ, ಕ್ರಾಶಿ ಬಾಣ ಇಲ್ಲಿ ಕ್ರಾಶಿ ಕೊಟ್ಟೋಕನ್ನೋ ಪರಿಸ್ಥಿತಿ ಉದ್ಭವ ಆಗೈತಿ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ರೋಡ್ ಸರಿ ಮಾಡಿ ಆದಷ್ಟು ಬೇಗ ಈ ಹಳೆ ಊರ ಕುರುಬಗೇರಿ ಭಾಗವನ್ನು ಉಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಅದು ಸುಮಾರು ಒಂದು ಹದಿನೈದು ವರ್ಷ ಆತ, ಇಪ್ಪತ್ತು ವರ್ಷ ಆತು ನೋಡಪ್ಪ, ಹಂಗೆ ಅಡ್ಡಾಡಕತ್ತೆ. ಇವೆಲ್ಲ ಸುಮಾರು ಒಂದು ಎಂಟು ಹತ್ತು ವರ್ಷ ಆತು ನಾವು ಇಲ್ಲಿ ಅಡ್ಡಾಡಕತ್ತೆ. ಹೆಸರು ನಗರ ಮಠನ ಹಂಗೆ ಐತಿ ರೋಡ್.
ಅಲ್ಲಿ ಏನು ರೋಡ್ ಅಲ್ಲಿವರೆಗೂ ಹಿಂಗೆ ಐತಿ.
ಸೊಪ್ಪಿನ ಪೇಟೆಯಿಂದ ಹಿಡಿದು ನಂದೀಶ್ವರ ನಗರ ಮಠನ ಹಿಂಗೆ ಐತಿ, ಪೂರ್ತಿ ಬೈಪಾಸ್ ಮಠನ.
ಓಕೆ.
ಕ್ರಾಸ್ನಿಂದ ಹಿಡಿದು ಹಲಿಗೇರಿ ರೋಡು ಬೆನಕನಗುಂಡ ಬೈಪಾಸ್ನಿಂದ ಹಿಡಿದು ಇಲ್ಲಿ up up to Kuruberi cross P B ರೋಡ್ವರೆಗೆ ಹಿಂಗಾದ್ರ ಹನ್ನೆರಡು ವರ್ಷ ಆತು, ಹದಿನೈದು ವರ್ಷ ಆತು. ಈಗ ಕೇಳಿದ್ರೆ ಏ ಮಾಡೇವ್ರಿ, ಮಾಡ್ತೇವ್ರಿ, ಸ್ಯಾಂಕ್ಷನ್ ಆಗೈತ್ರಿ, ಟೆಂಡರ್ ಆಗೈತ್ರಿ ಅಂತಾರೆ.
ಹಾಂ ಹಾಂ
ಇವತ್ತು ಯಾರು ಒಬ್ರು ಇದನ್ನು ದಾದ ಮಾಡಿಲ್ಲ, ಕಣ್ಣೆತ್ತಿ ನೋಡಿಲ್ಲ.
ಹಾಂ ಹಾಂ ಸರ್.
ಹಾಂ,
ಹಾಂ ಸರ್, ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳ್ಬೋದಲ್ಲ.
ನಮ್ಮ ವಾರ್ಡ್ ಮೆಂಬರ್ ಹೇಳಿದ್ರೆ ಅವ್ರು ಕೇರ ಮಾಡಲ್ಲಲ್ಲ. ಹಾಕತ್ರಿ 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 ಮಾಡ್ತಾವ್ರಿ, ಇಷ್ಟೇ ಇದ್ಬಿಟ್ರೆ ಇನ್ನೇನೂ ಇಲ್ಲ.
ಮತ್ತೇನೇನು ಮೂಲಭೂತ ಸೌಕರ್ಯಗಳು ಬೇಕು ಸರ್ ಇಲ್ಲಿ?
ಚರಂಡಿ ಸರಿಯಾಗಿ ಕಾಲೇವೆಂದು ಸ್ವಚ್ಛ ಮಾಡಲ್ಲ.
ಹ್ಞೂ ಹ್ಞೂ
ಯಾವಾಗೋ ವರ್ಷ ಎರಡು ಸಲ ಮೂರು ಸಲ ಬರ್ತಾರೆ ಅಷ್ಟೇ ನೆನ್ಸ್ಕೊಂಡಾಗ. ಅದನ್ನ ತುಂಬಕ್ಕೆ ಮತ್ತೊಂದು ತಿಂಗಳು ಬೇಕು. ಬಿದ್ದು ದೊಡ್ಡ ಕಸ ಆದ್ರೆ ಬಿದ್ದ ಮೇಲೆ ಬರ್ತಾರೆ. ಏನಪ್ಪ ಏನು ಮಾಡೋದು ಹೇಳ್ರಿ ನೋಡೋಣ ನೀವ.
ಹ್ಞೂ ಹ್ಞೂ
ಕಸ ಹೊಡ್ಸ್ಬೇಕ್ರಿ, ಸ್ವಚ್ಛ ಇರ್ಬೇಕು. ಆಮೇಲೆ ರಸ್ತೆ ಹಕ್ಕಿ ಗುದ್ದಾದಂಗೆ ಆಗ್ಯಾವ್ರಿ, ಮಾಡ್ಬೇಕ್ರಿ.
ಹಾಂ,
ಇವನ್ ಇವತ್ತ ಚಲೋ ಮಾಡ್ಬೇಕು ಅದನ್ನ.
ರಸ್ತೆ ಮಾಡ್ಬೇಕು ರೀ. ನೋಡಿರಿ ಹಂಗೆ ರೋಡ್ ತೆಗ್ಗು ತೆಂಬ ಎಲ್ಲ ಏನು ಓಡಾಡಕ್ಕೆ ತೊಂದರೆ ಐತೆ ಜನಕ್ಕೆಲ್ಲ.
ಎಷ್ಟು ವರ್ಷದಿಂದ ಹಿಂಗೆ ಇದೆ ಸರ್?
ಎಲ್ಲ ಸುಮಾರು ವರ್ಷ ಎಲ್ಲ ಒಂದು ಐದಾರು ವರ್ಷ ಆತು ರೀ ಹಿಂಗಾಗಿ.
ಹ್ಞೂ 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 ಮತ್ತು ಏನು ಹೇಳಲಿಕ್ಕೆ ಬಯಸ್ತೀರಿ? ಹಿಂಗೆ ಇದ್ದರೆ ನಡೀತೈತ್ರಿ?
ಏ ಮಾಡ್ಬೇಕು ರೀ,
ಹಾಂ
ಹಿಂಗಾದ್ರೆ ಓಡಾಡಕ್ಕೆ ಜನಕ್ಕೆ ತೊಂದರೆ ಆಗಲ್ಲ ರೀ.
ಹಾಂ
ರನ್ ಐತ್ರಿ, ರಾತ್ರಿ ಎರಡು ಬಿದ್ದರೆ ಏನು ಗಾಯ ಆಗಲ್ಲ.
ಹಾಂ
ಚಲೋ ಐತ್ರಿ ರೋಡ್, ಅಡ್ಡಿ ಇಲ್ಲ. ಹಿಂಗೆ ಬಿಟ್ಕೊಂತ ಹೋಗೋಣ್ರಿ.
ಹಾಂ
ಮೆಂಬರ್ದಾರ್ ಭಾರಿ ಒಳ್ಳೆಯರಕ್ಕಾರ ಹಂಗಾದ್ರೆ.
ಹಾಂ ಎಷ್ಟು ವರ್ಷ?
ಮಾಡನ್ರಿ ಇದನ್ನ. ಎಷ್ಟು ವರ್ಷ ಆತ್ರಿ ಮಾಡೋದ ಬಿಟ್ಟು? ಈಗ ನಾವು ಈಗ ಐವತ್ತಾರು ವರ್ಷ ಆತ್ರಿ ಈಗ ವಾಸ ಹಾಕತ್ತಿ. ಈಗ ಭಾಳ ದಿವಸ ಆತ್ರಿ ಎಲ್ಲ ಬಿಟ್ಟಾರ, ಎಲ್ಲ ಒಂದು ಇಪ್ಪತ್ತು ವರ್ಷ ಆತ
ಹದಿನೈದು ವರ್ಷ ಆತೇನ್ರಿ ಮಾಡ್ಲಿಲ್ದನ.
ಹ್ಞೂ
ಮಾಡಲಿಲ್ಲ ಮಾಡಿಲ್ಲ ರೀ. ಮಾಡನ್ರಿ, ಒಳ್ಳೇದಾಕೈತೆ ಅವ್ರು. ಇನ್ನೊಂದ್ಸಲ ಆರ್ಸಿ ಬರ್ಬೇಕಪ್ಪ ಅನ್ನೋ ಉದ್ದೇಶ ಇತ್ತು ಅಂದ್ರೆ ಮಾಡನ್ರಿ, ಇಲ್ಲ ಅಂದ್ರೆ ಗೋಲಿ ಹೊಡಿತಾರೆ ರೀ. ಇಷ್ಟ ಅದ್ರಾಗ ಮತ್ತೊಂದು ಏನಲ್ಲ.
ರಸ್ತೆ ಏನ್ರಿ ಧೂಳ ಅಂದ್ ಅಡ್ಗೆ ಮನೆಗೆ ಹೋಗತ್ರಿ. ಈಗ ಗಂಗಾಚರಿ ತೊಕಾಳದ ಉಣ್ಣಾಕ ಬರಂಗಿಲ್ಲ ರೀ. ಧೂಳ ಅಂದ್ ಧೂಳ ಅಲರ್ಜಿ ಆಕತ್ತತ್ರಿ.
ಹಾಂ ಹಾಂ
ಮೂರ್ನಾಲ್ಕು ಪೇಷಂಟ್ ಆಸ್ಪತ್ರೆಗೆ ಅದಾವು. ತಾಸ್ಗೊಮ್ಮೆ
ಹ್ಞೂ ಅಲ್ರಿ, ರಸ್ತೆ ಮಾಡೋದ್ರ ಬಗ್ಗೆ ಹೇಳ್ರಿ ನಗರಸಭೆಯವರಿಗೆ.
ಮತ್ತು ಅದ್ರ ಮತ್ತೆ ರಸ್ತೆ ಮಾಡಿ ಸರ್. ತೆಗ್ ನೋಡ್ರಿ, ಯಾವ ನಮೂನಿ ಧೂಳು ಐತಿ. ಅಂತಿಂತ ಹಳ್ಳಿ ಸತಿ ಸಿಮೆಂಟ್ ರೋಡ್ ಮಾಡ್ಯಾರ.
ಹಾಂ ಹ್ಞೂ
ದೊಡ್ಡ ಸಿಟಿ ರಾಣೆಬೆನ್ನೂರು ಅದು.
ಅದು ಹಳೆ ಊರು ಕುರುಬಗೇರಿ.
ಹಾಂ ಹಾಂ ಹಳೆ ಊರು ಊರು ಹುಟ್ಟಿದಾಗ ಹುಟ್ಟಿತ್ರಿ ಅದು. ನೀವು ಯಾರು ಹುಟ್ಟಿದ್ದಿಲ್ಲ ಅವಾಗ ಹುಟ್ಟೈತಿ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಸ್ಥಳೀಯರು ಹೇಳಿದ್ದನ್ನು. ಸ್ವಚ್ಛ ಮತ್ತು ಸುಂದರವಾದ ರಸ್ತೆ ಕಾಮಗಾರಿ ಆಗಲಿ, ಜನ ಜನಸಾಮಾನ್ಯರಿಗೆ ಸುರಕ್ಷಿತ ಪ್ರಯಾಣಕ್ಕೆ ದೊರಕಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟಿದ್ದು ಬೀರೇಶ್ ಪೂಜಾರ್. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.